ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಇಂದು ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಚಾಮರಾಜನಗರ ಜಿಲ್ಲೆ ಚಾಮರಾಜನಗರದ ವತಿಯಿಂದ ಸುಮಾರು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಫಲಾನುಭವಿಗಳಿಗಾಗಿ ಆಯ್ಕೆಯಾಗಿದ್ದ ಮೂವತ್ತಾರು ಹಿಂದುಳಿದ ವರ್ಗಗಳ ಮಹಿಳೆಯರಿಗೆ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರು ಉಚಿತ ಹೊಲಿಗೆ ಯಂತ್ರಗಳನ್ನು ವಿತರಿಸಿದರು.
ರವಿಕುಮಾರ್, ಶಂಕರ್, ಗೀತಾ ಸು- ಗೀತಾ ಸುಂದರ್, ಪುಷ್ಪಾ ಪ್ರಕಾಶ್ ಕೆಳಕೋಟ, ರೂಪಾ ಸುರೇಶ್ ಸುರೇಶ್ ಸ್ವಾಮಿ ಜನ್ನೂರು.
ಈ ಸವಲತ್ತನ್ನು ಎರಡು ಬಾರಿ ಇಲಾಖೆಯ ನಿಗಮದ ಅಧಿಕಾರಿಗಳು ಮಾತನಾಡಿದರು. ನಾನು ದಿನಾಂಕವನ್ನು ಗೊತ್ತುಪಡಿಸ್ತೀನಿ ಅಂತ ಹೇಳಿ ತಿಳಿಸಿದ್ದೆ. ನಿನ್ನೆ ಸುಸಂಜೆ ಇದನ್ನು ತೀರ್ಮಾನ ಮಾಡಿ ವಿತರಣಾ ಕಾರ್ಯಕ್ರಮವನ್ನು ಎರಡು ಭಾಗವಾಗಿ ಇಟ್ಕೋಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ತಕ್ಷಣ ತಮ್ಮನ್ನೆಲ್ಲ ಬರಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ನಮ್ಮ ನಿಗಮದ ಅಧಿಕಾರಿಗಳು. ಹಾಗಾಗಿ ತಕ್ಷಣ ಈ ಕಾರ್ಯಕ್ರಮ ಹಮ್ಮಿಕೊಂಡ್ರೆ ಸ್ವಲ್ಪ ಅಸ್ತವ್ಯಸ್ತ ಆಗಿರ್ಬೋದು, ಯಾರು ಕೂಡ ಅನ್ಯತಾ ಭಾವಿಸಬಾರ್ದು ಅಂತ ಹೇಳಿ ನಾನು ನಿಮ್ಮಲ್ಲಿ ಪ್ರಾರ್ಥಿಸಿಕೊಂಡು, ಇವತ್ತು ಅನೇಕ ಸಮುದಾಯಗಳ ನಿಗಮಗಳನ್ನು ನಮ್ಮ ಸರ್ಕಾರ, ಅದು ಯಾವುದೇ ಸರ್ಕಾರ ಇರ್ಬೋದು, ಸ್ಥಾಪನೆಯನ್ನು ಮಾಡಿದ್ದಾರೆ. ಅಂಬೇಡ್ಕರ್ ನಿಗಮದಂತೆ ದೇವರಾಜ ಅರಸು ನಿಗಮವನ್ನು ಕೂಡ ಪ್ರಾರಂಭದಲ್ಲಿ ಈ ಹಿಂದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರದ ಸಂದರ್ಭದಲ್ಲಿ ಪ್ರಾರಂಭ ಆದಂಥ ನಿಗಮಗಳು. ನಂತರದ ವರ್ಷಗಳಲ್ಲಿ ಎಲ್ಲ ಸಮುದಾಯ ಕೂಡ ನಿಗಮಗಳನ್ನ ಸ್ಥಾಪನೆ ಮಾಡಬೇಕು ಅಂತೇಳಿ ಆ ಸಮುದಾಯದ ಪ್ರಮುಖರು ಸರ್ಕಾರಕ್ಕೆ ಒತ್ತಾಯವನ್ನು ತಂದಿದ್ದರಿಂದ ನಿಗಮಗಳು ಸ್ಥಾಪನೆ ಆಗಿದೆ. ಆದರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಅದು ಅಸ್ತಿತ್ವಕ್ಕೆ ಬಂದಿಲ್ಲ. ಇನ್ನೂ ಕೂಡ ಅಂಬೇಡ್ಕರ್ ನಿಗಮದ ಅಡಿಯಲ್ಲಿ ಅನೇಕ ನಿಗಮಗಳು ಕಾರ್ಯನಿರ್ವಹಿಸ್ತಾ ಇವೆ. ದೇವರಾಜ ಅರಸು ನಿಗಮದ ಅಡಿಯಲ್ಲಿ ಅನೇಕ ನಿಗಮಗಳು ಕಾರ್ಯನಿರ್ವಹಿಸ್ತಾ ಇವೆ. ಇದೊಂಥರ ಮದರ್ಲಿ ಕಾರ್ಪೊರೇಷನ್ ಅಂತ ಹೇಳಿ ತಪ್ಪಾಗೋದಿಲ್ಲ ಈ ಎರಡು ನಿಗಮಗಳು. ಇವತ್ತು ಅನೇಕ ಯೋಜನೆಗಳು ಈ ನಿಗಮದಲ್ಲಿ ನಾವು ಕೊಡ್ತೀವಿ. ಉದ್ಯೋಗ ನೇರ ಸಾಲ, ಸ್ವಾವಲಂಬಿ ಸಾಲ, ನಿಮ್ಮ ಮೇಲೆ ಬರೀ ಚೇರ್ ಮೇಲೆ ಹಾಕಬಾರ್ದು.
ಚೇರ್ಮನ್ ಆಗಿ ಸುಮಾ ಸುಬ್ಬಣ್ಣ ನಗರಸಭಾ ಸದಸ್ಯರು ಅವರು ಕೂಡ ಬಂದಿದ್ದಾರೆ. ಇವತ್ತು ನಮ್ಮ ಜಿಲ್ಲೆಗೆ ಗಂಗಾ ಕಲ್ಯಾಣ ಇಡೀ ಜಿಲ್ಲೆ ನಾಲ್ಕು ವಿಧಾನಸಭಾ ಕ್ಷೇತ್ರದಿಂದ ನಲವತ್ತೆಂಟು ಗುರಿ ಇವತ್ತು ಅವಕಾಶ ಆಗಿದೆ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ಜಿಲ್ಲೆಗೆ ಒಟ್ಟು ನಾಲ್ಕು ವಿಧಾನಸಭಾ ಕ್ಷೇತ್ರ ನಲವತ್ತೆಂಟು ಗಂಗಾ ಕಲ್ಯಾಣ ಫಲಾನುಭವಿಗಳಿಗೆ ಅವಕಾಶ ಆಗಿದೆ. ಒಟ್ಟಾರೆ ಇದರ ವೆಚ್ಚ ಜಿಲ್ಲೆಗೆ ಒಂದು ಕೋಟಿ ಐವತ್ತಾರು ಸಾವಿರ ಐವತ್ತಾರು ಲಕ್ಷ. ಸ್ವಯಂ ಉದ್ಯೋಗಿಗಳು ಕೂಡ ಗುರಿ ಹದಿನಾರು, ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ ನಾಲ್ಕು ನಾಲ್ಕು, ಒಟ್ಟು ಮೂವತ್ತ್ಮೂರು ಲಕ್ಷ ಬಂದಿದೆ. ಒಬ್ಬರಿಗೆ ಐದು ಲಕ್ಷ ರೂಪಾಯಿ ಅಂತೆ, ಸಾರಿ ಎರಡು ಲಕ್ಷದಂತೆ. ಸ್ವಾವಲಂಬಿ ಸಾರಥಿ ಯೋಜನೆ ಎಂಟು ಗುರಿ ಬಂದಿದೆ, ಅದು ಎರಡೆರಡು ಲಕ್ಷ ಇರಬೇಕು. ಲಕ್ಷ ರೂಪಾಯಿ ಅಂತ ಎಂಟು ಗುರಿ ಬಂದಿದೆ. ಹೊಲಿಗೆ ಯಂತ್ರ ಸುಮಾರು ನೂರ ನಲವತ್ತಾರು ಜನಕ್ಕೆ ಅವಕಾಶ ಆಗಿದೆ ಜಿಲ್ಲೆಯಲ್ಲಿ. ನಮ್ಮ ಕ್ಷೇತ್ರಕ್ಕೆ ಇವತ್ತು ಮೂವತ್ತಾರು ಜನಕ್ಕೆ ಅವಕಾಶ ಇದೆ ನೂರ ನಲವತ್ತಾರು ಪೈಕಿ. ಹಾಗಾಗಿ ನಾನು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಈ ಯೋಜನೆ ಅನುದಾನ ಮಂಜೂರಾಗಿದ್ದರೂ ಕೂಡ ಕಳೆದ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ನನ್ನನ್ನು ಶಾಸಕರಾಗಿ ಕ್ಷೇತ್ರದ ಜನ ತಾವೆಲ್ಲರೂ ಕೂಡ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಯಜಮಾನಿಕೆ ಬದಲಾಗಿದೆ ಅಲ್ವಾ? ಇವತ್ತು ಈ ಫಲಾನುಭವಿಗಳ ಆಯ್ಕೆಯನ್ನು ನನ್ನ ಮುಖಾಂತರ ಇಲಾಖೆ ಅಧಿಕಾರಿಗಳು ಮಾಡಿಸಿದ್ದಾರೆ. ನಾನು ಭಾಳ ಸೂಕ್ಷ್ಮ ವ್ಯಕ್ತಿ. ನಾನು ತೀವ್ರ ಹಿಂದುಳಿದ ವರ್ಗಗಳೇನು ತಾವಿದ್ದೀರಾ, ಆ ಇರ್ತಕ್ಕಂಥ ಹಿಂದುಳಿದ ವರ್ಗಗಳ ಪೈಕಿ ಸಣ್ಣ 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 ಕೋಮುಗಳೇನಿದೆ, ಆ ಸಣ್ಣ ಸಣ್ಣ ಕೋಮುನವರಿಗೆ ಮೊದಲು ನಾನು ಆದ್ಯತೆ ಕೊಡಬೇಕು ಅಂತ ಹೇಳಿ ನಮ್ಮ ಜಿಲ್ಲಾ ವ್ಯವಸ್ಥಾಪಕರು ಮತ್ತು ನಮ್ಮ ಇತರ ಅಧಿಕಾರಿಗಳ ಜೊತೆಗೂಡಿ ನಾನು ಆಯ್ಕೆ ಮಾಡೋ ಮುಖಾಂತರ ಇವತ್ತು ನಿಮ್ಮನ್ನೆಲ್ಲ ಬರ್ಮಾಡ್ಕೊಂಡಿದ್ದೀನಿ. ನಿಮಗೆ ಪರಿಚಯ ಇರ್ಬೋದು, ಪರಸ್ಪರ ಪರಿಚಯ ಇಲ್ಲದೆ ಇರ್ಬೋದು. ಬೇರೆ ಬೇರೆ ಬಡಾವಣೆಯವರು, ಬೇರೆ ಬೇರೆ ಊರಿನವರು ಇಲ್ಲೆಲ್ಲರೂ ಕೂಡ ಬಂದಿದ್ದಾರೆ. ಮೂವತ್ತಾರು ಜನದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಜನ ಮಾತ್ರ ಇಲ್ಲಿ ಬಂದಿದ್ದಾರೆ. ಕಾರಣ ಯಾಕೆ? ನೀವು.